Everyone, welcome back to my mini vlogs. ನಾನು ಇವತ್ತು ನಿಮಗೆ ತೋರಿಸ್ತಿರೋದು ಮಹರ್ಷಿ ಮಂದಿರ. ಇದು ಬಂದು ಆನಂದ್ ಗುರೂಜಿಯವರ ಮಹರ್ಷಿ ಮಂದಿರ. ಇರೋದು ಸಾದಹಳ್ಳಿ ಗೇಟ್, ಚಿಕ್ಕಜಾಲ ಹತ್ರ, ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಬರುತ್ತೆ, ಟೋಲ್ಗಿಂತ ಮುಂಚೆ. ಸೊ ಇಲ್ಲಿಗೆ ಬರಬೇಕು ಅಂತ ತುಂಬ ದಿನದಿಂದ ಅನ್ಕೊಳ್ತಾ ಇದ್ವಿ, ಆದರೆ ಕಾಲನೇ ಕೂಡ ಬಂದಿಲ್ಲ. ಇದ್ದಕ್ಕಿದ್ದಂಗೆ ಮೊನ್ನೆ ಹೊರಟ್ವಿ. ಯಾಕೆಂದರೆ ಇಲ್ಲಿರೋ ಲಕ್ಷ್ಮೀ ಸಮೇತ ಭೂವರ ಸ್ವಾಮಿ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಇಲ್ಲಿ 3 saligrama ಕೂಡ ಇದೆ. ಸೊ ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ದರ್ಶನ ಮಾಡೋಣ ಅಂತ ಬಂದ್ವಿ. ನಾವು ಬಂದಿದ್ದ ದಿನ ಗುರುಗಳು ಕೂಡ ಇದ್ದರು. ಸೊ ಅವ್ರ ದರ್ಶನನೂ ಪಡ್ಕೊಂಡು, ಆಶೀರ್ವಾದ ತಗೊಂಡು, ಪಕ್ಕದಲ್ಲೇ ಇದ್ದ ವೆಂಕಟೇಶ್ವರನ ದರ್ಶನ ಕೂಡ ಮಾಡಿಕೊಂಡು ಅಲ್ಲಿಂದ ಆಶ್ರಮ ನೋಡೋಣ ಅಂತ ಹೊರಟ್ವಿ. ಆಶ್ರಮ ಕೂಡ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಒಳ್ಳೆ ಶೂಟಿಂಗ್ ಸ್ಪಾಟ್ ಥರಾನೇ ಇದೆ. ನಿಮಗೂ ಯಾರಾದರೂ ಈ ಜಾಗಕ್ಕೆ ಬರಬೇಕು ಅಂದರೆ ಗೂಗಲ್ ಮ್ಯಾಪಲ್ಲಿ ಈಸಿಯಾಗಿ ಮಹರ್ಷಿ ಮಂದಿರ ಅಂತ ಹೊಡೀರಿ. ಸೊ ಡೆಸ್ಟಿನೇಷನ್ನ ಈಸಿಯಾಗಿ ತಲುಪ್ಬೋದು. ಹಾಗೂ ಅಲ್ಲಿ ಪ್ರಸಾದ ವಿನಿಯೋಗ ಕೂಡ ಇದೆ. ನಾವು ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಇದಾಗಿತ್ತು ನನ್ನ ಸಂಡೇ ಮಿನಿ ವ್ಲಾಗ್. ಮತ್ತೆ ಸಿಗೋಣ.